ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಎಲ್ಲರೂ ಖುಷಿ ಖುಷಿಯಾಗಿರ್ರಿ, ಎಲ್ಲರೂ ಆರಾಮಾಗಿರ್ರಿ. ಎಲ್ಲರಿಗಿರೋದು ಒಂದೇ ಜೀವನ. ಸೊ ಯಾಕೆ ಅದನ್ನು ಸುಮ್ಮ ಸುಮ್ಮನೆ ಒಂದಷ್ಟು ಟೆನ್ಷನ್ ತೊಗೊಂಡು ವೇಸ್ಟ್ ಮಾಡ್ಕೊಳೋನು? ಇರೋದೊಂದು ಜೀವನ ಐತಿ. ನಾವೇನು ಹಳೆ ಕಾಲದವ್ರಂಗೆ ನೂರು ವರ್ಷ ಬಾಳಿ ಬದುಕೋದು ಅಷ್ಟ್ರದಾಗನೇ ಐತಿ. ಸೊ ಹಾಗಾಗಿ ಎಲ್ಲರೂ ಖುಷಿಯಾಗಿರೋನು, ಎಲ್ಲರೂ ಆರಾಮಾಗಿರೋನು ಅಂತ ಹೇಳ್ತಾ, ಸಣ್ಣ ಪುಟ್ಟ ಸಂಸಾರದೊಳಗಾಗಿರ್ಬೋದ, ಜೀವನದೊಳಗಾಗಿರ್ಬೋದ, ಬಂದೇ ಬರ್ತಿರ್ತಾವ ಟೆನ್ಷನ್ಗಳು. ಆ ಟೈಮಿಗಷ್ಟು ಅನಿಸ್ತದ. ಬಟ್ ಅದನ್ನು ಹೊರತುಪಡಿಸಿದ್ರೆ ಪ್ರಪಂಚ ಬಹಳಷ್ಟು ವಿಶಾಲವಾಗಿರ್ತೈತಿ. ಜೀವನ ಅನ್ನೋದು ಸಾಕಷ್ಟು ಅನುಭವಗಳನ್ನು ನಮ್ಗೆ ಕೊಡ್ತೈತಿ. ಆ ಅನುಭವಗಳನ್ನ ತಗೊಂತ ನಾವು ಮುಂದೆ ಸಾಗಬೇಕಾಗ್ತದ. ಯಾಕಂದ್ರೆ ಜೀವನ ಅನ್ನೋದು ನಿಂತು ನೀರು ಆಗ್ಬಾರ್ದು ನೋಡ್ರಿ. ಹಾಗಾಗಿ ಓಕೆ ಫ್ರೆಂಡ್ಸ, ಬರ್ರಿ ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ. ಸೊ ಮಾಮೂಲಿ ಈ ಟಾಪ್ ಎಲ್ಲ ನೋಡಿರ್ತೀರಿ, ಡ್ರೆಸ್. ಸೊ ಇದನ್ನ ವೇರ್ ಮಾಡಿಕೊಂಡು ರೆಡಿಯಾಗಿ ಹೊರಟಿದ್ವಿ. ನನ್ನ ಯಜಮಾನ ನನಗೆ ಪ್ರೀತಿಯಿಂದ ಕೊಡಿಸಿರುವಂಥ ವಾಚ ನೋಡ್ರಿ, ಕೈಯೊಳಗೆ ಎಷ್ಟೊಂದು ಚಂದ ಕಾಣಕತ್ತೈತಿ ನೋಡ್ರಿ. ಇತ್ತೀಚೆಗಿದು ಭಾಳ ಇಷ್ಟ ಆಕತ್ತೈತಿ ನನಗೆ. ಸ್ಟಾರ್ಟಿಂಗಿನ್ಕಿನ ಇವಾಗಂತೂ ಫುಲ್ ಹಾಕೊಳಕ್ಕೆ ಭಾಳ ಖುಷಿ ಅನ್ಸುತ್ತೆ ಹೊರಗಡೆ ಹೋಗೋತ್ನ್ಯಾಗ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಒಂಚೂರು ಪಾರು ಶಾಪಿಂಗ್ ಮಾಡ್ಕೊಂಡು ಬರೋಕೆ ಹೊರಟಿದ್ದೀವಿ. ಸೊ ಏನು ಮಾಡ್ಕೊಂಡು ಬರೋಕೆ ಹೊರಟಿದ್ದೀವಿ, ಏನು ತೊಗೊತೀವಿ, ಏನಿಲ್ಲ ಅಂತೇಳಿ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ, ನಿಮಗೂ ಕೂಡ ಗೊತ್ತಾಗ್ತದೆ. ಖಂಡಿತವಾಗಲೂ ನಿಮ್ಮೆಲ್ಲರ ಸಪೋರ್ಟ ಸಾಕಷ್ಟು ರೀತಿಯಾಗಿ ಸಿಗಕತ್ತದ. ಇದೇ ಪ್ರೀತಿ, ಇದೇ ಪ್ರೋತ್ಸಾಹ ಯಾವಾಗಲೂ ನಮ್ಮ ಮ್ಯಾಗ, ನಮ್ಮ ಕುಟುಂಬದ ಮ್ಯಾಗ ಇರಲಿ ಅಂತ ನಾನು ಕೇಳ್ಕೊತೀನಿ. ಬರ್ರಿ ಇವಾಗ ಹೋಗೋಣ. ನೋಡ್ರಿ, ಇವತ್ತನೇ ಮುಣಗೈತು ಫ್ರೆಂಡ್ಸ. ನಾವು ಇವಾಗ ಡಿ ಮಾರ್ಟಿಗೆ ಬಂದಿದ್ದೀವಿ ನೋಡ್ರಿ. ಮಕ್ಕಳಂತರೂ ಭಾಳ ದಿವಸದಿಂದ ಆಸೆ ಆಗಿತ್ತು, ಅಲ್ಲಿ ಏನು ತಗೋತಾರೋ ಏನು ಬಿಡ್ತಾರೋ, ಒಟ್ಟು D Mart D Mart D Mart. So ಬಂದಿದ್ದೀವಿ. ಜಾಸ್ತಿ ಏನೋ ತೊಗೋಬಾರ್ದಂತ ಅನ್ಕೊಂಡೀನಿ, ಯಾಕಂದ್ರೆ ಬಜೆಟ್ ಶಾಪಿಂಗ್ ಮಾಡ್ಬೇಕಂತೇಳಿ ನೋಡಮಂತ. ಸೊ ಬರ್ರಿ, ಈಗ ನಾವು ಡಿ ಮಾರ್ಟಿಗೆ ಬಂದಿದ್ದೀವಿ ಭಾಳಷ್ಟು ದಿನ ಆದ್ಮ್ಯಾಗ. ಅಲ್ಲಿ ಜಾಸ್ತಿ ವಿಡಿಯೋ ಮಾಡೋಕೆ ಅಲೋ ಕೊಡಲ್ರಿ, ಬಟ್ ನೋಡೋಣ, ಆದ್ರೆ ತಗೋತೀನಿ.
अगं तोंड दिसू नको, तोंड दिसू नको, नाही तर सगळ्या हसतात बघ, हसतात बघ, नाही तर सगळे.
काय का?
ए स्नेहा तोंड बघा, स्नेहा तोंड बघा असं म्हणते.
हा राहू दे.
हाय कर, हाय कर, हाय कर ग. हे काय आहे बघ, मी ते म्हणायला लागले होते.
ए गबस काय बी ओढ.
पंधरा वीस वीस पंधरा खेळून आले की उतरू आम्हाला खेळणं.
लय ते खिलोना नाही याचा.
हा लय दूर म्हणतात तुला. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಡಿ ಡಿ ಮಾರ್ಟ್ ಡಿ ಮಾರ್ಟ್ ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಡಿ ಮಾರ್ಟ್ಗೆ ಬಂದೀವಿ. ಇವತ್ತು ಏನೇನಂತ ತೋರಿಸ್ತೀನಿ.
ಹ್ಞೂ
ठेव.
ನೀಟಿಗೆ.
परत खाली उतरवायचं बघ मला. ले कर की रे.
ಬಿಲ್ಲು
मम्मी, ते दुधामध्ये घालून खायचंय. मग मी ते म्हण, किती मज्जा यायला लागलाय. पप्पी, मम्मी, चला या. येते, चालतं पुढं. पप्पी,
पंचेचाळीस ರೂಪಾಯಿ ಅದ್ರಿ ಇದು.
होय, काय घेते का ते? उलटी येते त्याच्याने. उल हा, उलटी येत आहे, उलटी येते त्याच्या केकने.
ಇಲ್ಲದ ನೋಡ್ರಿ ಇಲ್ಲೆಲ್ಲ.
गडबडी कुठं आहे? हम्म यो यो यो.
ನನ್ನ ಮಗ ನೋಡ್ರಿ ಎಷ್ಟು ಮಾತಾಡ್ಯಾನ, ಎಷ್ಟೆಲ್ಲ ತರಲೆ ಮಾಡ್ಯಾನ, ಸ್ನೇಹಾಗ ಎಷ್ಟೆಲ್ಲ ಕಾಡ್ಸಿದಾನ. ಮಾಡ್ತೀನಂತಂದ ವಿಡಿಯೋ. ಸೊ ನಾವು ವಿಡಿಯೋ ಮಾಡತ್ನ್ಯಾಗ ಅವರೆಲ್ಲ ಕೊಡಂಗಿಲ್ಲ, ಏ ಸುಮ್ಮಂಗೆ ಟೈಮ್ ಪಾಸಿಗೆ ಅಂತನ್ ಬಿಡಂತೆ ಕೊಟ್ಟಿದ್ದೀನಿ. ಅಂದರೂ ಪರವಾಗಿಲ್ರಿ, ನನ್ನ ಮಗ ವಿಡಿಯೋ ಮಾಡ್ಯಾನ. ಸೊ ಹಂಗಾಗಿ ನಾನು ವಿಡಿಯೋನ ಡಿಲೀಟ್ ಮಾಡೋಕೆ ಇಷ್ಟ ಆಗಲಿಲ್ಲ, ಹಂಗೆ ಶೇರ್ ಮಾಡೀನಿ. ನಿಮಗೂ ಒಂದು ಎಂಟರ್ಟೈನ್ಮೆಂಟ್ ಸಿಕ್ತಂತೆ ಕೇಸ್ ಅನ್ಕೊತೀನಿ. ಅವಲಕ್ಕಿ ಸ್ವಲ್ಪನೇ ಇದ್ದು ರೀ, ಮತ್ತು ಇನ್ನೂ ಸ್ವಲ್ಪ ತೊಗೋಬೇಕಂತ ಅನ್ಕೊಂಡೆ. ಅಲ್ಲಿ ಯಾಕೋ ನನಗೆ ಅಷ್ಟು ಸರಿನೇ ಅನ್ನಿಸ್ಲಿಲ್ಲ. ಒಂಥರ ಮೆತ್ತಗೆ ಉದುರು ಉದುರಾಗಿ, ಉದುರು ಉದುರಾದ್ರೂ ಮೆತ್ತಗೆ ಆತಾವ್ರಿ ಹೊರ್ಗಡೆ ತಂದಂಥ ಒಂದು ಅವಲಕ್ಕಿ. ಇಲ್ಲಿ ಒಂಚೂರು ಅವು ಮುದ್ದೆ ಮುದ್ದೆ ಮುದ್ದೆಯಾಗಿ ಒಂಥರ ಚಂದ ಅನ್ಸೋದನ್ನೇ ಇಲ್ಲರಿ. ಹಂಗಾಗಿ ನಾನು ಇಲ್ಲಿ ಡಿ ಮಾರ್ಟ್ದಾಗ ಅವಲಕ್ಕಿ ಸ್ವಲ್ಪ ಕಡಿಮೆನೇ ತೊಗೊಳುವಂಥದ್ದು. ಒಂದೊಂದು ಸರಿ ಚಲೋ ಬರ್ತಾವೆ ಕ್ವಾಲಿಟಿ, ಒಂದೊಂದು ಸರಿಗ ಅವಲಕ್ಕಿ ಬೇಷಿನ ಆಗಂಗಿಲ್ಲ. ಸೊ ಇಲ್ಲಿ ನೋಡ್ರಿ, ಮಗನೂ ಕೂಡ ವಿಡಿಯೋ ಮಾಡಿದ್ದಾನ. ನಂಗೆ ಮತ್ತು ಏನಾದರೂ ತೊಗೊಂಡ್ರೆ ಆಯ್ತು ಅಂತ ಕೇಸ್ ನೋಡ್ತಾ ಇದ್ದೀನಿ. ಸಕ್ಕರೆನೂ ಕೂಡ ಸ್ವಲ್ಪ ಇಲ್ಲಿ ದಮ್ ದಮ್ಮಗೆ ಐತ್ರಿ, ಹಾಗಾಗಿ ತೊಗೊಂಡ್ರಾಯ್ತು ಅಂತ ಕೇಸ್ ಕೇಳಾಕತ್ತಿದ್ನಿ ಯಜಮಾನ್ರಿಗೆ. ನೋಡು ತೊಗೊಂತಿದ್ರು ತಗೋ ಅಂತ ಅನ್ನತ್ತಿದ್ರು ಅವರೂ. ರೇಟ ಮತ್ತು ಅಲ್ಲಿಗೆ ಇಲ್ಲಿಗೆ ಎಷ್ಟು ಫರ್ಕ್ ಆಗುತ್ತಂತನೂ ಕೂಡ ಹಂಗೆ ಕೇಳಾಕತ್ತಿದ್ದೆ. ನಾವು ಬಜೆಟನ್ನು ನಿಮ್ಗೆ ರಿಯಲಾಗಿ ಹೇಳ್ತೀನಿ ಫ್ರೆಂಡ್ಸ, ಒಂದು ಐದರಿಂದ ಆರುನೂರು ರೂಪಾಯಿ ಅಷ್ಟೇ ಅಂತ ಕೇಸ್ ಅನ್ಕೊಂಡು ಹೋಗಿರುವಂಥದ್ದು. ಇಲ್ಲಿ ಕಿರಾಣಿ ಮಾಲದೆಲ್ಲ ನಾ ಒಮ್ಮೊಮ್ಮೆ ಮೊದಲೆಲ್ಲ ತೊಗೊತಿದ್ವಿ, ಈಗ ಕಡಿಮೆ ಮಾಡಿದ್ದೀವಿ. ಕಿರಾಣಿ ಅಂಗಡಿಗೆ ಹೋಗಿ ತೊಗೊತೀವಿ.
ಇಲ್ಲಿ ಬಿಸ್ಕೆಟ, ಸಾಬೂನ, ಮತ್ತು ಆಮೇಲೆ ಏನಾದರೂ ಕ್ರೀಮ್ಗಳು, ಜ್ಯೂಸಿನ ಬಾಟ್ಲಿಗಳು, ಎಣ್ಣೆ ಪಾಕೆಟ ಇಂಥವೆಲ್ಲ ತೊಗೊಂಡ್ರೆ ಪುರೋಟ ಆಗ್ತದೆ. ಚಾಕ್ಲೇಟ್ಗಳು ಇಲ್ಲೆಲ್ಲ ಚಲೋ ಸಿಗ್ತಾವೆ ಫ್ರೆಂಡ್ಸ. ಎಲ್ಲ ಥರದ್ದು ಸಿಗ್ತಾವಲ್ಲ, ಜೋಡಿಸಿರ್ತಾರೆ. ಹಾಗಾಗಿ ಮಗನೂ ಕೂಡ ತೊಗೊಂಡಿದ್ದ ನೋಡ್ರಿ, ಕಾರ್ಬಾರ್ ಮಾಡ್ಯಾನ. ಅವನೊಂದು ಎಫರ್ಟಿಗೆ ನಿಮ್ಮ ಲೈಕ್ ಕೊಡ್ಲಿಕ್ಕಂದ್ರೆ ನಮಗಂತೂ ಭಾಳ ಬೇಜಾರಾಗುತ್ತೆ ನೋಡ್ರಿ. ಪಟ್ ಅಂತ ಒಂದು ಲೈಕ್ ಕೊಟ್ಬಿಡ್ರಿ ಹಂಗೇನೆ. ಸೊ ಅದೇ ಯಜಮಾನ್ರ ಜೊತೆ ಡಿಸ್ಕಸ್ ಮಾಡಕತ್ತಿದ್ದೆ ನಾನು, ಸಕ್ರೆ ಅದೆಲ್ಲ ಅಲ್ಲಿ ಬಿಲ್ಲೆಲ್ಲ ಎದುರುಗಡೆನೆ ಬರ್ದಿರ್ತಾರೆ ಹಂಗಂತೇಳಿ. ಮತ್ತು ಅಲ್ಲಿ ಸಕ್ರೆ ತೊಗೊಳಿಲ್ರಿ ನಾನು, ಯಾಕಪ್ಪ ಅಂತಂದ್ರೆ ಇದು ಬಿಲ್ ಏನೈತೆ ನೋಡ್ರಿ, ನಾನು ಪೇ ಮಾಡೋದಿತ್ತು. ಸೊ ಹಂಗೇನಿಲ್ಲ, ಮತ್ತು ಬಿಲ್ ಪೇ ಮಾಡೋದಂತೇಳಿ ಏನೋ ತೊಗೊಳಿಲ್ಲ ಏನ್ರ ಅಂತ ಅನ್ಕೊಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಕಿರಾಣಿ ಮಾಲ ಹೊರ್ಗಡೆನೇ ತರೋದ್ರಿಂದ ಮಕ್ಕಳು ಎಷ್ಟು ದಿನ ಆಗಿತ್ತು ರೀ, ಮಮ್ಮಿ ಡಿ ಮಾರ್ಟ್ ನಡಿ, ಮಮ್ಮಿ ಡಿ ಮಾರ್ಟಿಗೆ ಕರ್ಕೊಂಡು ಹೋಗು ಅಂತೇಳಿ. ಅವ್ರಿಗೆ ಅದೊಂದು ದೊಡ್ಡ ಖುಷಿ. ಆ ಮಕ್ಳ ಖುಷಿಗೋಸ್ಕರ ಹೋದಂಗಾಯ್ತು. ನಾವು ಹೋದ್ರು ನಂಗೆ ಗೊತ್ತಿತ್ತು, ನಾವು ಕೂಡ ಸುಮ್ಮಿರಂಗಿಲ್ಲ, ಆ ಕಡೆ ಈ ಕಡೆ ನೋಡ್ತೀವಿ, ಏನಾದರೂ ಒಂದು ಹಿಡ್ಕೊಂಡು ಬಿಡ್ತೀವಿ ಅಂತೇಳಿ. ಅಂದ್ರೂ ಬಜೆಟ್ ಹಾಕ್ಕೊಂಡು ಹೋದ್ರೆ ಬೆಟರ್. ಸುಮ್ಮನೆ ಮತ್ತು ಹೋಗಿ ಎಲ್ಲದು ತೊಗೊಂಡು ಕಂಡಪಟ್ಟಿ ಬಿಲ್ ಆಗತ್ತೆ ರೀ. ಆಮೇಲೆ ಏನು ಅನ್ಸುತ್ತೆ, ಯಪ್ಪ ಅದು ಇದು ತೊಗೊಂಡ್ವಿ ಇಷ್ಟು ಬಿಲ್ ಆಯಿತು, ಕಿರಾಣಿ ಅಂಗ್ಡ್ಯಾಗ ತೊಗೊಂಡಿದ್ರೆ ಒಂದು ತಿಂಗ್ಳದ ಮನೇದು ರೇಷನ್ನು ಕೂಡ ಹೋಕ್ಕಿತ್ತು. ಈಗ ಹೋದ್ಮ್ಯಾಗ ರೀ ಮನ್ಸು ಸುಮ್ಮ ಇರಂಗಿಲ್ಲ ನೋಡಿರಿ, ಡಿ ಮಾರ್ಟ್ ಶಾಪಿಂಗ್ ಅದು ಏನಾರ ಮಾಡಕ್ಕೆ ಹೋದ್ವಪ್ಪ ಅಂದ್ರೆ ಅದು ಇದು ಎಲ್ಲನೂ ತೊಗೊಳಬೇಕಂತ ನಾನು ಅನಿಸ್ತೈತಿ. ಬಟ್ ಅತ್ಯವಶ್ಯಕವಾಗಿ ಏನು ಬೇಕಲ್ಲ ಅದ ತೊಗೋಬೇಕು. ಒಂದು ಐದಾರು ನೂರು ರೂಪಾಯಿ ಅಂತ ಹಿಂಗೆ ಅನ್ಕೊಂಡೀನಿ. ನೋಡೋಣಂತ ಹೋಗ್ತಾ ಹೋಗ್ತಾ ಎಲ್ಲ ಶಾಪಿಂಗ್ ಅದೆಲ್ಲ ಮಾಡೀವಿ, ನಿಮಗೂ ಶೇರ್ ಮಾಡ್ತೀನಿ ಬಿಲ್ ಎಷ್ಟಾಯಿತು ಏನಾಯ್ತು ಅಂತಲೂ ಕೂಡ ಹೇಳ್ತೀನಿ. ಬಟ್ ಒಂದು ಹೆಮ್ಮೆ ನನಗೇನಪ್ಪ ಅಂತಂದ್ರೆ, ಮಕ್ಕಳನ್ನ ನಾನು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕೇಸಿ ಬಿಲ್ ನಾ ಪೇ ಮಾಡ್ತೀನಿ ನಡ್ರಿ, ಇಷ್ಟ್ರಾಗ ಹೋಗಮ್ಮ ಅಂತೇಳಿ ಮಕ್ಳ ಜೊತೆಗೆ ಮಾತಾಡಿಕೊಂಡೆ. ಏ ನಮ್ಮ ಯಜಮಾನ್ರು ಸುಮ್ಮ ಹಂಗೆ ಗೋಣು ಅಲ್ಗಾಡ್ಸಕತ್ತಿದ್ರು. ಹಾಂ ನಡೀರಿ ಅವ್ವ ನಡೀರಿ ನೋಡಮ್ಮು, ಇಷ್ಟ್ರಾಗೆ ಮಾಡ್ಕೊಂಬರ್ತೀರಿ ಏನು ಹೆಚ್ಚಿಗೆ ಮಾಡ್ತೀರೋ ಕಮ್ಮಿ ಮಾಡ್ತೀರೋ ನೋಡಮ್ಮ ನಡೀರಿ ನಡೀರಿ ಅಂತಗೆ ಯಜಮಾನ್ರು ಕಾಮಿಡಿ ಮಾಡ್ತಾ ಕರ್ಕೊಂಬಂದಿದ್ದಾರೆ ನಮಗೆ. ನಾನೇನೈತಿ ಇದು ತೊಗೊಂಡೀನಿ ರೀ ಪಾಪಡ್, ಸ್ವಲ್ಪ ಚಲೋ ಅನ್ಸಿದ್ವು ನನಗೆ, ಹಾಗಾಗಿ ಡಿಸ್ಕೋ ಪಾಪಡ್ ನೋಡಿರಿ. ಯಾವಾಗಾರ ಹಿಂಗೆ ಸಾರು ಮತ್ತು ಪಲ್ಯ ಮಾಡತ್ನ್ಯಾಗ ಒಂದು ನಾಲ್ಕು ನಾಲ್ಕು ಕರೆದ್ರು ಬರ್ತೈತಿ ಅಂಥೇಳಿ ನಮಗೆ ಲೈಕ್ ಆಗ್ತವೆ. ನಾನೆಲ್ಲ ಮನ್ಯಾಗನೇ ಕೂ ಹಪ್ಪಳ ಇದನ್ನ ಹಪ್ಪಳ ಮಾಡಿ ನೋಡ್ರಿ, ಅವನ್ನ ಜಾಸ್ತಿ ಕರಿಯುವಂಥದ್ದು. ಹೊರ್ಗಡೆಲ್ದು ತೊಗೊಂಬರೋದು ಭಾಳ ಕಡಿಮೆ. ಇವು ರೆಡಿಮೇಡ್ನೊಳಗೆ ಸಿಗ್ತಾವೆ ನೋಡ್ರಿ, ಅವನ್ನ ಈ ಸರಿ ತೊಗೊಳಕತ್ತಿದ್ದೀನಿ. ಅವಷ್ಟು ತೊಗೊಂಡು ತೂಕ ಹಾಕಿಸ್ಕೊಂಡು ಮತ್ತು ನೆಕ್ಸ್ಟ್ ಬರ್ರಿ ಹಂಗೆ ನಮ್ಮ ಡಿ ಮಾರ್ಟ್ ಶಾಪಿಂಗ್ ಹೆಂಗಿರುತ್ತೆ ನೋಡೋಣ.
मम्मी मी धरते. मम्मी लय जड राखी ग.
ಚಲ ಚಲ
मी मी धरते. उतरो.
ಇಲ್ಲಿ ಮತ್ತೆ ಮುಂದ್ಗಡೆ ಬೇರೆ ಸೆಕ್ಷನ್ ಬಂದ್ವಿ ನೋಡ್ರಿ. ಇಲ್ಲೆಲ್ಲ ಉಪ್ಪಿನಕಾಯಿ ಮತ್ತು ಸಾಸ, ಸೂಪ, ಜಾಮೂನ್ದು ಪಾಕೆಟ್ಗಳು, ಅಂದ್ರೆ ರೆಡಿಮೇಡ್ ಅಲ್ಲ, ಪೌಡ್ರ್ ಸಿಗ್ತದೆ ನೋಡ್ರಿ. ಅದು ಉಪ್ಪಿನಕಾಯಿ ಎಲ್ಲ ಸಿಕ್ಕಾಪಟ್ಟೆ ವೆರೈಟಿ ಎಲ್ಲನೂ ಕೂಡ ಇಲ್ಲಿ ಇದ್ವು. ನಮ್ಗೆ ಸೇಜ್ವಾನಿ ಚಟ್ನಿ ಬೇಕಾಗಿತ್ತು ನೋಡ್ರಿ, ಹಂಗಂತೇಳಿ ಮತ್ತೆ ನೋಡ್ತಾ ಇದ್ವಿ ನಾವು. ದೊಡ್ಡದು ನೂರ ತೊಂಬತ್ತು ರೂಪಾಯಿ ಐತ್ರಿ ಅದು. ಹಂಗಂತೇಳಿ ಬಿ ಅದನ್ನು ತೊಗೊಳಕ್ಕೆ ಹೋಗಲಿಲ್ಲ ನಾವು, ಸಣ್ಣದೇ ತೊಗೊಳಕತ್ತಿದ್ವಿ ನೋಡ್ರಿ. ಅಂದ್ರೆ ಅದನ್ನು ಅಲ್ಲಿ ಭಾಳ ದಿನ ಇಟ್ಟಿರ್ತಾರೆ, ಯಾವಾಗ ಬಂದಿರುತ್ತೋ ಏನಂತೇಳಿ. ಮತ್ತು ಸಣ್ಣದೇ ತೊಗೊಂಡ್ರೆ ಲಗುಟನು ಖಾಲಿ ಆಗ್ತದೆ. ಮತ್ತು ದೊಡ್ಡದು ತೊಗೊಂಡ್ವಿ ಅಂದ್ರೆ ನಮ್ಮ ಮನ್ಯಾಗನು ಏ ಖಾಲಿ ಆಗಂಗಿಲ್ಲ, ಅದು ಭಾಳ ದಿನ ಹೋಗುತ್ತೆ. ಸೊ ಹಂಗಂತೇಳಿ ನಾವು ಸಣ್ಣದನೇ ತೊಗೊಂಡ್ವಿ ಸೇಜ್ವಾನಿ ಚಟ್ನಿ. ಅದಾದ್ಮ್ಯಾಗ ಇಲ್ಲಿ ಮುಂದೆ ಬಂದು ನೋಡ್ರಿ ಫ್ರೆಂಡ್ಸ, ಯಜಮಾನ್ರಿಗೆ ಇದು ಏನಂದ್ರೆ ನೈಟ್ ಪ್ಯಾಂಟ್ ಇಲ್ರಿ. ನೈಟ್ ಪ್ಯಾಂಟ ಅದು ಒಂದು ಸ್ವಲ್ಪ ಹಾಳಾಗೈತಿ, ಹೊಸದು ತೊಗೋಬೇಕಾ ಇವತ್ತ ನಾನು ಅನ್ಕೋತಾನೆ ಅದು ಹಂಗೆ ಮುಂದೆ ಹೋಗಕತ್ತದ. ಸೊ ನಾನು ನೋಡತ್ತಿದ್ನೆ ಹಾಗೆ ಇಲ್ಲಿ ಶರ್ಟ್ ಇದ್ದವು ರೀ. ಕ್ವಾಲಿಟಿ ಅಂತೂ ಮಸ್ತ್ ಅಂದ್ರೆ ಮಸ್ತ್, ಡೈಲಿ ಯೂಸಿಗೆ. ಯಜಮಾನ್ರಿಗೆ ಚಂದ ಅನ್ಸುತ್ತನ್ರಿ, ನೋಡ್ತೀರೇನ್ರಿ ಡೈಲಿ ಯೂಸಿಗೆ ಅಂಥೇಳಿ ತೋರಿಸ್ತಾ ಇದ್ದೆ ಯಜಮಾನ್ರಿಗೆ. ನನ್ನ ಸೈಜ್ ಕುಂಡ್ರಂಗಿಲ್ಲ ಅಂತ ಅವ್ರು ಅನ್ನತ್ತಿದ್ರು. ಈ ಥರ ಕಲರ್ದೊಳಗೆ ಅವ್ರು ಉಟ್ಟಿಲ್ಲ, ಬಟ್ ವೈಟ್ನೊಳಗನೆ ಒಂದು ಸ್ವಲ್ಪ ಲೈಟ ಡಾರ್ಕ್ ಒಂಚೂರು ಕ್ರೀಮ್ ಕಲರ ಅವ್ರಿಗೆ ಭಾಳ ಚಂದ ಕಾಣಿಸ್ತಾವೆ ನಮ್ಮ ಯಜಮಾನ್ರಿಗೆ. ಸೊ ನೋಡಿರಿ ಇದ್ರೊಳಗೆ ಅಂತೇಳಿ ಕೇಸಿ ಹೇಳ್ತಾ ಇದ್ದೆ. ಹೆಂಗನು ಬೇಸಿಗೆ ಬಂತು ನೋಡ್ರಿ, ಕಾಟನ ಇದ್ವಪ್ಪ ಅಂತಂದ್ರೆ ಅವ್ರಿಗೆ ಕಂಫರ್ಟಬಲ್ ಅಂತ ಅನಿಸ್ತದೆ ಅಂತೇಳಿ ಅವರು ಅಯ್ಯ ನೋಡಮ್ ನಿಂದ್ರ ಸೈಜ್ ಕುಂಡಿರ್ತಾವನೋ ಅಂತ ಅನ್ನತ್ತಿದ್ರು. ಅದಾದ್ಮ್ಯಾಗ ಮತ್ತೆ ಎಲ್ಲ ಬಿಲ್ ಮಾಡ್ಕೊಂಡ್ವಿ ನೋಡ್ರಿ. ಸೊ ಬಿಲ್ ಮಾಡಿಕೊಂಡು ಮತ್ತೀಗ ಹೊರಗಡೆ ಹೊರಟಿದ್ದೀವಿ ನಾವು. ಸೊ ಎಷ್ಟು ಬಿಲ್ ಆಯ್ತು ಅಂತ ಕೇಸ್ ನೀವು ಅಂದ್ಕೊಂಡ್ರಿ, ನಾವು ಆ ಥರ ಮಾಡಿರ್ಬೋದಾ? ನಾವು ಅಂದ್ಕೊಂಡಿರುವಂಥ ರೊಕ್ಕದೊಳಗೆ ಶಾಪಿಂಗ್ ಮಾಡಿರ್ಬೋದಾ? ನೀವೆಲ್ಲ ಈ ಥರ ಶಾಪಿಂಗ್ಗಳು ಮಾಡಿರ್ತೀರಿ, ಬಟ್ ನಾನು ಕಡಿಮೆ ಮಾಡುವಂಥದ್ದು ನಿಮ್ಗೆ ಅದ್ರದ್ದು ಏನಿರುತ್ತೆ ಗೊತ್ತೇ ಇರ್ತೈತೆ ನಿಮಗೆ. ಸೊ ಬಂದ್ವಿ ನೋಡ್ರಿ ಹೊರಗಡೆನೇ ಈಗ ಟ್ರಾಲಿ ತೊಗೊಂಡು ಬಂದ್ವಿ ಈಗ. ಮತ್ತು ಇಲ್ಲೆಲ್ಲ ನೋಡ್ರಿ ಭಾಳ ಜನ ಬರ್ತಾರೆ. ಇದು ಪುಣೆ ರೋಡಿಗೆ ಐತ್ರಿ, ಇದು ಪುಣೆ ಹೈವೇ ರೋಡಿಗೆ ಐತಿ ನೋಡ್ರಿ ಇದು ಡಿ ಮಾರ್ಟ. ನಮ್ಗೆ ಹತ್ತಿರ ಆಗ್ತದೆ ನೋಡ್ರಿ ಇದು. ಇಲ್ಲಿ ಸೊಲ್ಲಾಪುರದಾಗ ಎರಡು ಇದಾವ. ಒಂದು ಹಳೆ ಡಿ ಮಾರ್ಟ್ ಅಂತ ಐತಿ, ಅದು ಆ ಕಡೆ ದೂರ ಐತಿ, ನಾನು ನೋಡಿಲ್ಲ ಅದನ್ನು. ಅಂದ್ರೆ ನಾವು ಯಾವಾಗಲೂ ಬರುವಂಥದ್ದು ಅಂದ್ರೆ ಯಾವಾಗಾದರೂ ಒಮ್ಮೆ ಬಂದ್ವಿ ಅಂದ್ರೆ ಇಲ್ಲೇ ಬರುವಂಥದ್ದು. ಹಾಗಾಗಿ ಇದು ನಿಮ್ಗೆ ಲಾಸ್ಟ್ ಟೈಮ್ ಯಾವಾಗೋ ಬಂದಾಗ ತೋರಿಸಿದ್ದೀನಿ. ಸೊ ಅಂತೂ ಇಂತೂ ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದ್ವಿ ನೋಡ್ರಿ. ಬಂದಾದ್ಮ್ಯಾಗ ಮತ್ತು ಇಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಹೋದ್ರಾಯ್ತು ಅಂತೇಳಿ.
ಐಸ್ ಕ್ರೀಮ್ ತೊಗೊಳಕತ್ತಿದ್ವಿ. ಕೋನ್ ಐಸ್ ಕ್ರೀಮನ್ನೇ ತೊಗೊಳಂಬಂದ್ವಿ. ಸೊ ಹಾಗಾಗಿ ಅದಲ್ಲೇ ರೆಡಿ ಮಾಡಿ ಕೊಡ್ತಾರೆ ನೋಡ್ರಿ ಆ ಥರದ ಐಸ್ ಕ್ರೀಮ. ಇವು ಅಲ್ಲ, ಇಲ್ಲಿ ನೋಡ್ತಾ ಇರುವಂಥದ್ದು ಐಸ್ ಕ್ರೀಮ್ ತೊಗೊಳ್ಳಿಲ್ಲ ನಾವು, ಹಂಗೆ ಜಸ್ಟ್ ಕಂಟಿನ್ಯೂ ಮಾಡ್ಕೊತ ಹೋಗ್ರಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ಹಂಗೆ ಲೈಕ್ ಕೊಟ್ರಪ್ಪ, ನೀವು ಹೆಂಗೆ ಹೆಂಗೆ ಲೈಕ್ ಕೊಡ್ತಿರಲ್ಲ ಹಂಗೆ ನಮ್ಮ ವಿಡಿಯೋಗಳು ಹೊಸ ಹೊಸ ಜನಕ್ಕೆ ಹೋಗಿ ತಲುಪ್ತಾವ. ಸೊ ಬಡವ್ರ ಮಕ್ಕಳನ್ನೂ ಕೂಡ ಬೆಳೆಸ್ರಿ ಫ್ರೆಂಡ್ಸ. ಹಾಗಾಗಿ ಯಾಕಂದ್ರೆ ನಿಮ್ಮ ಅಗತ್ಯ, ನಿಮ್ಮ ಅವಶ್ಯಕತೆ, ನಿಮ್ಮ ಪ್ರೋತ್ಸಾಹ ಯಾರಿಗೆ ಭಾಳ ಇರ್ತದಲ್ಲ ಅವು ಅಂಥವರಿಗೆ ನೀವು ಕೊಡ್ರಿ, ನಮ್ಮಂಥವ್ರನ್ನ ಬೆಳೆಸ್ರಿ. ಬಡವರು ಕೂಡ ಒಂದು ಸ್ವಲ್ಪ ಒಳ್ಳೆಯ ಲೈಫನ್ನು ಕೂಡ ಕಟ್ಕೊಳಕ್ಕೆ ಹೆಲ್ಪ್ ಮಾಡಿರಿ. ಸೊ ವಿಡಿಯೋ ನೋಡೋದ್ರ ಮುಖಾಂತರ, ಶೇರ್ ಮಾಡೋದ್ರ ಮುಖಾಂತರ, ಲೈಕ್ ಮಾಡಿ, ಅಭಿಪ್ರಾಯನ ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಕೊಡ್ರಿ ಅಂತ ಕೇಳಾಕತ್ತಿದ್ದೀನಿ. ಮಕ್ಕಳಂತೂ ಫುಲ್ ಖುಷಿಯಾಗಿದ್ದಾರೆ ನೋಡ್ರಿ. ಡಿ ಮಾರ್ಟ್ ಅಂದ್ರೇ ಅವರಿಗೆ ಒಂದು ಖುಷಿ ನೋಡ್ರಿ. ನಲವತ್ತೈದು ರೂಪಾಯಿ, ಹದಿನೈದು ರೂಪಾಯಿಗೆ ಒಂದಂತ ಇದ್ರು, ಹಂಗಂತೇಳಿ ಮೂರು ಐಸ್ ಕ್ರೀಮ್ಗೆ ನಲವತ್ತೈದು ರೂಪಾಯಿ. ಯಜಮಾನ್ರೇನೋ ಒಲ್ಲೆ ಅಂದ್ರೆ ಅವರು ನೋಡ್ತಿರಲ್ಲ, ಅವ್ರೇನು ತಿನ್ನತ್ತಾರ ನಿಮ್ಗೆ ಗೊತ್ತಾಗ್ತಿರ್ಬೋದ. ಸ್ವಲ್ಪ ಈ ಥರ ಎಲ್ಲ ಅವರು ಬಾಯಿ ಆಡ್ಸೋದು ಕಡಿಮೆ ರೀ. ಹೊರ್ಗಡೆ ಹೋದಾಗ ಅದು ತಿನ್ನು ಇದು ತಿನ್ನು ಮಾಡೋದು. ಬಟ್ ಮನ್ಯಾಗಂತೂ ಸಿಕ್ಕಾಪಟ್ಟೆ ಬೇಡ್ತಾರೆ, ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ಸೊ ನಾನು ಹಾಗೆ ಮಾಡ್ತಿರ್ತೀನಿ. ಆಲ್ಮೋಸ್ಟ್ ನಾವು ಒಳ್ಳೊಳ್ಳೆ ಅಡುಗೆನೇ ಮಾಡ್ತೀವಿ, ಜಾಸ್ತಿ ಹಿಂಗೆ ಹೊರ್ಗಡೆ ಎದ್ದು ತಿನ್ನೋದು ಕಡಿಮೆ. ಹಿಂಗೆ ಎಲ್ಲ ರೀತಿಯಿಂದನೂ ಮನೆಗೆ ಮಾಡ್ತೀನಿ. ಈಗ ಅಪರೂಪಕ್ಕೆ ಹೋಟೆಲ್ಗೆ ಅದೆಲ್ಲ ನಾವು ಕೂಡ ಹೋಗಿರ್ತೀವಿ. ಸೊ ಚೈನೀಸ್ ಐಟಮ್ ಅದೆಲ್ಲನೂ ಕೂಡ ಭಾಳ ಕಡಿಮೆ ನಾವು ತಂದು ತಿನ್ನುವಂಥದ್ದು. ಅವರಿಗೆ ಮಸ್ತಾಗಿ ಚಪಾತಿ, ಪಲ್ಯ, ರೊಟ್ಟಿ ಈ ಥರದ್ದೇ ಜಾಸ್ತಿ ಅವ್ರಿಗೂ ಲೈಕ್ ಆಗ್ತದೆ. ನಾಷ್ಟ ಅಂಕರು ಮುಂಜಾನೆ ಬೇಕೇ ಬೇಕ್ರಿ. ಈ ಥರ ನಮ್ಮ ಮನ್ಯಾಗ ಅಡುಗೆ ನೀವು ನೋಡಿರ್ತೀರಿ, ಸಾದಾ ಸಿಂಪಲ್ಲ ಮತ್ತು ಹೆಲ್ತಿ ಅಡುಗೆನೂ ಕೂಡ ನಮ್ಮ ಮನ್ಯಾಗ ನಾವು ಕೂಡ ಮಾಡುವಂಥದ್ದು. ಸೊ ಇವಾಗ ವೇಟ್ ಮಾಡ್ತಾ ನಿಂತಿದ್ದಾರೆ ನೋಡ್ರಿ ಐಸ್ ಕ್ರೀಮ್ ತಿನ್ನೋದಕ್ಕೆ. ನೈಟ್ ಟೈಮ ಹೊರ್ಗಡೆ ಹೋಗೋದಕ್ಕೆ ಚಂದ ಅಂತ ಅನ್ನಿಸ್ತದಲ್ರಿ, ಒಂಥರ ಆರಾಮ ಅಂತ ಅನ್ನಿಸ್ತದ, ಮೈಂಡಿಗೆ ರಿಲ್ಯಾಕ್ಸ್ ಅನ್ನಿಸ್ತದ. ಭಾಳ ಜನ ನೈಟನೇ ಏನಾದರೂ ಶಾಪಿಂಗಿಗೆ ಏನಾದರೂ ಖರೀದಿಗೆ ಹೊರ್ಗಡೆ ಬರುವಂಥದ್ದನ್ನೇ ಜಾಸ್ತಿ ನೋಡ್ರಿ. ಹಳ್ಳಿ ಕಡೆ ಆದ್ರೆ ಸಂಜೆ ಅನ್ನೋಷ್ಟೊತ್ತಿಗೆ ಹೊರ್ಗಡೆ ಹೋಗಿ ಬರೋರು, ಖರೀದಿ ಮಾಡೋರು ಮಾಡಿರ್ತಾರೆ. ಬಟ್ ಸಿಟಿ ಕಡೆಗಳೆಲ್ಲನೂ ಕೂಡ ಒಂದು ಸ್ವಲ್ಪ ಎಲ್ಲ ಕೆಲಸ ಗಿಲ್ಸ ಮುಗಿಸ್ಕೊಂಡು ಆರಾಮಾಗಿ ನೈಟ್ ಟೈಮನ್ನೇ ಜಾಸ್ತಿ ಹೊರಗಡೆ ಓಡಾಡುವಂಥದ್ದು. ಯಜಮಾನ್ರು ಕೂಡ ಅಲ್ಲಿ ನಿಂತಿದ್ದಾರೆ ನೋಡ್ರಿ ಮಕ್ಳ ಜೊತೆಗೆ. ಐಸ್ ಕ್ರೀಮ್ ಇನ್ನೂ ತಂದಿಲ್ಲ, ತರೋದಿಕ್ಕೆ ವೇಟ್ ಮಾಡ್ತಾ ನಿಂತಿದ್ದಾರೆ.
ಮ್ಯಾಮ್ ಸಾಮ್ಕಿಗ
ಹ್ಞೂ ಮಸ್ತ್ ಖಾ ಖಾ
ಸರ್ಗ
ಶಾನೆ. ಹ್ಞೂ ತಿನ್ನು ತಿನ್ನುಕತ್ತ ನೋಡಿ ಮುಖಟ್ಟಿಲಿ. ಅಸ ಪಕಡ್ ಪಿಲ್ಲ, ಅಸ ಪಕಡ ಸ್ನೇಹ, ಅಸ ಪಕಡ್ ಮಾವ.
ಅರ್ಧ ಕಲ್ಲೆ
ಹ್ಞೂ ರೋದೆ ಖವಾ.
ನನಗೂ
ಹ್ಞೂ
बघताना
ए दम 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 आणते दम पप्पा.
बघताना क्रीम सारखं वाटतं, नंतर ना खाऊन बघितलं.
तिकडं जाऊन उभारून खा जा. मम्मी घेतलेला मस्तच असते. तू करायला लागली की हे पाहिजे म्हणून, ते मस्त नव्हता ना. ನೋಡ್ರಿ ಮಕ್ಕಳ ಖುಷಿ ಎಷ್ಟೈತಿ, ಮಸ್ತ್ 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 ಅನ್ನಕತ್ತಿದಾರ. ಪಿಲ್ಲು ಅಂತೂ ಮಸ್ತ್ ಏನ ಮಜ್ಜಾ ಅಲ್ಲೇನ ಮಮ್ಮಿ, ಎಂಜಾಯ್ ಅಲ್ಲೇ ಮಮ್ಮಿ ಅಂತಿಗೆ ಸನ್ನತ್ತಿದ್ದ. ಆ್ಯಕ್ಚುಲಿ ಐಸ್ ಕ್ರೀಮ್ ಬೇರೆ ಫ್ಲೇವರ್ ಬೇಕನ್ನತ್ತಿದ್ದ, ಬಟ್ ಇದೇ ತಗೋರಿ ಚಲೋ ಐತೆ ಅಂತೇಳಿ ಅದೇ ಅನ್ನತ್ತಿದ್ದೆ ನಾನು. ಸೊ ಮತ್ತು ಹಾಗೆ ಇಲ್ಲಿ ನೋಡ್ರಿ, ಮತ್ತು ಮಕ್ಕಳು ಹಂಗೆ ತಿಂತ ತಿಂತ ಈ ಕಡೆಗೆ ಬಂದ್ರೆ ಅಲ್ಲಿ ಯಾರೋ ಏನೋ ಎಂಕ್ವೈರಿಗೆ ಬಂದ್ರಂತೇಳಿ. ಸೊ ಏನೋ ಎಕ್ಸ್ಚೇಂಜ್ಗೆ ಏನೋ ಬಂದ್ರೆ ಕಾಣಿಸ್ತದಲ್ಲಿ. ಮತ್ತು ಪಿಲ್ಲು ಅನ್ನತ್ತಿದ್ದ, ಮಮ್ಮಿ ಅದು ಪೋರ್ಗಿ ಇಲ್ಲ ಮಮ್ಮಿ ಪೋರ್ಗ ಅದಂತ ಹೇಳತ್ತಿದ್ದ ನೋಡ್ರಿ. ಟ್ರಾಲ್ಯಾಗ ಕುಂತಿದ್ದ ಹುಡುಗಿನ, ಇಲ್ಲೋ ಹುಡುಗದಳು ಅಂತ ನಾನು ಅನ್ನಕತ್ತಿದ್ನೆ. ಇಲ್ಲ ಮಮ್ಮಿ ಅಂತವ ಅನ್ನತ್ತಿದ್ನ. ಅವನ ಮಾತು ಭಾಳ ಕ್ಯೂಟ್ ಅಂತ ಅನ್ನಿಸ್ತಾವ್ರಿ. ಇತ್ತೀಚೆಗಂತ್ರೂ ಎಷ್ಟು ಮಸ್ತ್ ಮಾತಾಡ್ತಾನೆ ನೋಡ್ರಿ ವಾ, ಅಷ್ಟು ಚಂದ ಮಾತಾಡ್ತಾನೆ ಪಿಲ್ಲು ಅಂತ್ರೂ. ನನಗೆ ಒಮ್ಮೊಮ್ಮೆ ನಂಬಕ್ಕಾಗಲ್ಲ, ಇಷ್ಟು ಕ್ಯೂಟ್ ಅದನ ಮತ್ತು ಇಷ್ಟು ಶಾಣೆ ಅದನ್ರಿ ಪಿಲ್ಲು ಆ್ಯಕ್ಚುಲಿ. ಮತ್ತು ಒಂದೊಂದು ಸರಿಗೆ ಅವ ಮಾತಾಡೋದು ಗೊತ್ತಾಗಂಗಿಲ್ಲ, ಅಂದ್ರೂ ಕಾಮಿಡಿ ಅಂತಿಗೆ ಅನ್ನಿಸ್ತದ.
ಹ್ಮ್
ಆ್ಯಕ್ಚುಲಿ ಎಡಿಟಿಂಗ್ ಮಾಡಾಗ ಇಲ್ಲೇ ಸೈಡಿಗೆ ಅದಾನ್ರಿ ಅವ, ಯಾಕಂದ್ರೆ ಡಿ ಮಾರ್ಟ್ದು ವಿಡಿಯೋ ಎಡಿಟಿಂಗ್ ಮಾಡತ್ತೀನಲ್ಲ ಅದಕ್ಕಂತೇಳಿ ಇಲ್ಲೇ ಬಾಜುಕೆ ಕುಂತಾನ. ಮತ್ತು ಒಂದು ಅವನಿಗೆ ನಾವು ಚೀಟಿಂಗ್ ಮಾಡಿಬಿಟ್ವಿ ಪಾಪ ಹುಡ್ಗಗ. <laughs> ಯಾಕಪ್ಪ ಅಂದ್ರೆ ಅವ ಏನೋ ಒಂದು ವಸ್ತು ತೊಗೊಂಡಿದ್ದ, ಅದು ಕಂಡಪಟ್ಟಿ ರೇಟೂ ಇತ್ತು, ಮತ್ತದು ಯೂಸೂ ಇರಲಿಲ್ಲ. ನಾವು ಸುಮ್ಮ ಅವ್ರ ಖುಷಿಗೆ ಅಷ್ಟೇ ಹಿಂಗೆ ಕರ್ಕೊಂಡೋಗಿ ಕರ್ಕೊಂಬಂದ್ರೆ ಖುಷಿ ಅಂತ ಅನ್ನಿಸ್ತದ ಅವ್ರಿಗೆ. ಮತ್ತು ಐಸ್ ಕ್ರೀಮ್ ಅದೆಲ್ಲ ತಿನ್ಸ್ಕೊಂಬಂದ್ರೆ ಸ್ವಲ್ಪ ಅವರು ಕೂಡ ಒಂಥರ ರಿಲ್ಯಾಕ್ಸ್ ಆದಂಗೆ ಆಗ್ತಾರೆ. ಔಟಿಂಗ್ ಹೋಗಿ ಬಂದ್ರೆ ಮಕ್ಳಿಗೆ ಖುಷಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಕರ್ಕೊಂಡು ಹೋಗಿರುವಂಥದ್ದು. ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಸೊ ಕ್ಯಾನ್ಸಲ್ ಮಾಡ್ಕೊಂಡು ಆದ್ಮ್ಯಾಗ ಮನೆಗೆ ಬಂದ್ಮ್ಯಾಗ ಅವ ಯಾವ ಪರಿ ರಂಪಟ ಮಾಡಿದಾನ ನೀವು ನೆಕ್ಸ್ಟ್ ವಿಡಿಯೋ ವಿಡಿಯೋದೊಳಗೆ ನೋಡ್ತೀರಿ ಫ್ರೆಂಡ್ಸ. ಸೊ ಫೈನಲಿ ಇವಾಗ ಏನೈತಿ ಮನೆ ಕಡೆ ಹೊರಟಿದ್ವಿ ನೋಡ್ರಿ. ಒಂದು ಹತ್ತು ನಿಮಿಷ ನಿಂತ್ವಿ ಐಸ್ ಕ್ರೀಮ ತಿಂತ. ಮತ್ತು ಸ್ನೇಹನ ಭಾಳ ಆಕಿ ಸ್ಲೋ ಅದಾಳ್ರಿ, ಎಲ್ಲರದು ತಿಂದು ಉಂಡು ತಿಂದು ಕುಡ್ದು ಮುಗಿಸಿದ್ರು ಆಕಿಂದ ಇನ್ನೂ ಮುಗ್ದಿರಂಗಿಲ್ಲ. ಸೊ ಆ ಥರ ಆಕಿ ನನ್ನ ಮಗಳು.
ಆಕಿ ಅವ್ರ ಅಂಟಿನೇ ಹೋತಾಳ್ರಿ, ನಮ್ಮ ತಂಗಿ ರತ್ನ ಅದಾಳ. ಎಲ್ಲರೂ ತಿಂದ್ಮ್ಯಾಗ ಎಲ್ಲರಿಗೆ ಆಸೆ ತೋರಿಸ್ಕೊಂತ ಎಲ್ಲರಿಗೆ ಇದು ಮಾಡ್ಕೊತ ತಿನ್ನಕ್ಕೆ ಆಕಿ. ಆಮೇಲೆ ನಾವು ಒಬ್ರಿಗೊಬ್ರು ಕಸ್ಕೊಂಬಿಡೋರು. ಈ ಥರ ಎಲ್ಲ ಸಣ್ಣ ಮಕ್ಳು ಇದ್ದಾಗ ನಾವೆಲ್ಲ ಆಚೆ ಇಷ್ಟದೆಲ್ಲ ಮಾಡಿರ್ತೀವಿ ನೋಡ್ರಿ. ಸೊ ಅವ್ರ ಯಜ್ ನಮ್ಮ ಯಜಮಾನ್ರಿದ್ರು ಬಡ ಬಡ ತಿಂದ್ಬಿಡು ಅನ್ನಕತ್ತಿದ್ರು. ಐಸ್ ಕ್ರೀಮ್ ಒಂದು ಬಡ ಬಡ ತಿನ್ನೋಕ್ಕಾಗಲ್ಲ ನೋಡ್ರಿ, ಬೇಕಿದ್ರೆ ಚಹಾ ಕುಡ್ದು ಬಿಡ್ಬೋದು, ಬಿಸಿ ಬಿಸಿ ಚಹಾ. ಆದ್ರೆ ಥಂಡಿರುವಂಥದ್ದು ಹಿಂಗೆ ಪಟ್ ಪಟ್ ತಿಂದು ನುಂಗ್ತೀನಂದ್ರೆ ಅದು ಸಾಧ್ಯನೇ ಆಗಂಗಿಲ್ಲ ನೋಡ್ರಿ. ಅವ್ರ ಮಾತಿಗೆ ಒಮ್ಮೆ ಗುಳುಮ್ ಅಂತ ಬ್ಯಾಗ್ ಇಟ್ಕೊಂಡ್ಲು. ನೋಡ್ತಿರ್ಬೋದಲ್ಲ ಆಕಿ ಯಾವ ಥರ ಮಾಡಾತಿದ್ದಾಳೆ ಅಂಥೇಳಿ. ಸೊ ಇವಾಗ ಬರ್ರಿ ಮನೆ ಕಡೆ ಹೋಗೋಣ. ಇಷ್ಟೇ ನೋಡ್ರಿ ಸಿಂಪಲ್ ಡಿ ಮಾರ್ಟ್ದು ವಿಡಿಯೋ. ಸ್ವಲ್ಪ ಚೇಂಜ್ ಇರಲಿ ನಿಮಗೂ ಅಂತೇಳಿ. ಯಾಕಂದ್ರೆ ನಾವು ಮನ್ಯಾಗ ಇರ್ತೀವಿ, ಮನೆಯಿಂದ ವಿಡಿಯೋ ತೋರಿಸಿದ್ರು ಕೆಲವ್ರಿಗೆ ಬೋರ್ ಆಗ್ತಿರ್ಬೋದು. ಸ್ವಲ್ಪ ನಿಮಗೂ ಮೈಂಡ್ ಫ್ರೆಶ್ ಆದಂಗೆ ಆಗ್ತದೆ ನೋಡ್ರಿ. ನಮ್ದು ಈ ಥರ ಸಿಂಪಲ್ ಮತ್ತು ಜಾಸ್ತಿ ಖುಷಿ ನೋಡ್ರಿ. ನನ್ನ ಮುಖ ಮಗ ನೋಡ್ರಿ ಯಾವ ಥರ ಮಾಡತ್ತಿದ್ದಾನೆ, ಮಗಳೊಂದು ಮುಖದಾಗ ಖುಷಿ ನೋಡ್ರಿ. ಈ ಖುಷಿ ಮುಂದೆ ಏನೂ ಅಲ್ಲ ಅಂತ ಅನಿಸ್ತದ. ಎಲ್ಲರೂ ಕೂಡ ಕಷ್ಟಪಡೋದು ಮಕ್ಕಳಿಗೋಸ್ಕರನ. ಮಕ್ಕಳು ಖುಷಿ ಇದ್ವಪ್ಪ ಅಂತಂದ್ರೆ ನಾವು ಖುಷಿ ಇದ್ದಂಗೆ ನೋಡ್ರಿ. ನಡ್ರಿ ಮನೆಗೆ ಬಂದ್ವಿ, ಯಜಮಾನ್ರು ಚೀಲ ಹಿಡ್ಕೊಂಡು ಹೊಂಟ್ರು ನೋಡ್ರಿ. ನಾವು ಗೇಟ್ ಲಾಕ್ ಮಾಡಿ ಹೋಗೋಣ ಅಂತ. ಖುಷಿ ಆಯ್ತು ನೋಡ್ರಿ, ಸ್ವಲ್ಪ ಏನೋ ಮೈಂಡ್ ಫ್ರೆಶ್ ಅಂತ ಕೇಸ್ ಅನಿಸಿತು. ದಿನ ಹೋದ್ರೆ ಖುಷಿ ಸಿಗಲ್ಲ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಯಾವಾಗಾರ ಒಮ್ಮೆ ಹೋದ್ರೆ ನಮ್ಗೆ ಅಪರೂಪ, ಅದ್ರೊಳಗೆ ಖುಷಿ ಸಮಾಧಾನ ಎಂದು ಇಲ್ಲಿದಿಲ್ಲೇ ಹೋಗಿ ಬಂದ್ರೆ ಎಂಜಾಯ್ಮೆಂಟ್ ಮಾಡಿ ಅನ್ನೋದೊಂದು ಆತ್ಮತೃಪ್ತಿ ಭಾಳ ಇರ್ತದೆ.
ಬರ್ಡೇ ಓನರ್ ಅಂಕಲ್ ಓನರ್ ಆಂಟಿಸ್
ಬಡ್ಡೆ ಕಿಲೇತ ತುಲ ಸೋಡುನ ಬಡ್ಡೆ ಮಾಡಿರಿ ಕಾಕ. ಇವ್ರಿಗೆ ಹೆಂಗ್ ವಾಸ ಬತ್ತೇನ್ರಿ? <laughs> ಬಡ್ಡೆ ಕಿಲೆ ಅನ್ನೋತಾರ ಅದಕ್ಕೆ. ನಡಿ ಕುನಚಿ ಅಯ್ಯೋ ಆನಿವರ್ಸರಿ ಅದ್ರಿ, ಬಡ್ಡೆ ಮನ್ ಬಡ್ಡೆ.
ಆನಿವರ್ಸರಿಯಾಗ ಓನರ್ ಅಂಕಲ್ ಓನರ್
ಓರಿ ನೋಡಿಲ್ರಿ ನಾ, ನೋಡ್ತೀನ್ರಿ ಈಗ. ಹಿಂಗೇನು ವಾಸ ಬತ್ತು ಬಡ್ಡೆ ಅದ ಹೇಳಿ ಹೆಂಗ್ ಗೊತ್ತಾಯ್ತು?
ನಂಗ ಪುಗ್ಗಲ ಪುಗ್ಗಲ.
ಹ್ಮ್ ಪುಗ್ಗ ಹಚ್ಚಾರ ನಡಿ, ಪುಗ್ಗ ಹಚ್ಚಾರ ಬಡ್ಡೆ ಅಂತ ತಿಳ್ಕೊಂಡ್ಬಿಡ್ತಾರ ನನ್ನ ಮಕ್ಳು ಎಲ್ಲದಕ್ಕೂ. ಅದು ಕರೇನೆ. ತಳ ಪುಗ್ಗ ಹಚ್ಚಾರ ಬಡ್ಡೆ ಅಂತ ಅನ್ನತ್ತಾರ, ಅದಕ್ಕೆ ವಾಸ ಬತ್ತೇನ ಅಂತ ನಾನು ನೋಡಿಲ್ ಪುಗ್ಗ ಹಚ್ಚಿದ್ದು. ಇವ್ರು ಈಗ ಹೇಳಕತ್ತಾರ ನಡಿ.
ಏ ಮಮ್ಮಿ, ಕಾಪಾಡೋದಕ್ಕೆ ಕರು.
ಲಕ್ಷ್ಮಿ ಒಬ್ಬಾಕೆ ಆಗ್ಯಾಳ್ರಿ ಈಗ ಪಾಪ, ಅವ್ರ ಅತ್ತಿ ಊರಿಗೆ ಹೋಗ್ಯಾರ ಆಕಿನ್ ಬಿಟ್ಟು. ಗಂಡ ಹೆಂಡ್ತಿ ಮಜ್ಜಾ ಮಾಡೋತಾರ ನೋಡ್ರಿ ಇಬ್ರೇ.
ಹಾ, ಮಾಡತ್ತೀನಿ.
ಮಾಡು ಮಾಡು ಒಲೆವ, ನಿಮ್ಗೆ ಡಿಸ್ಟರ್ಬ್ ಯಾಕೆ ಮಾಡೋಣ ನಾವು ಕಬಾಬ್ ಮೇ ಹಡ್ಡಿ ಅನ್ನಂಗ.
ನೀವು ಬರಲ್ಲ. ಡಿಸ್ಟರ್ಬ್ ಹಾಗೇನದ?
ಅತ್ತಿಗೆಗೆ ಅಣ್ಣಗ ಯಾಕೆ ಡಿಸ್ಟರ್ಬ್ ಮಾಡೋಣ? ಮತ್ತೆ ನಿಮ್ಮ ಮತ್ತಿಲ್ಲ ಅಂದ್ರೆ ನಾವು ಅದಿಂದ ಬರ್ಬೇಕೇನು?
ಹಂಗೇನಿಲ್ಲಪ್ಪ.
ಆ
ನಮ್ಮ ಅತ್ತಿದ್ರ ಏನಂದ ನಂಗೆ, ನಮ್ಮ ಅತ್ತಿದ್ರು ಅಷ್ಟ್.
ನಿಮ್ಮ ಅತ್ತಿ ಈಗ ಏನ ಫೈವ್ ಜಿ ಅರ ನಿಮ್ಮ ಅತ್ತೀಗ ಎಲ್ಲ ಬಿಂದಾಸ್ ನೋಡ್ರಿ ಮನ್ಯಾಗ ಸೊಸಿಗ.
ನಮ್ಮ ಅತ್ತಿಲ್ಲತ್ತೆ ನಂಗೆ ಬಣ್ಬಣ ಅಲತ್ತದೀಗ.
ಡ್ರೆಸ್ ಹಾಕೋ, ನೈಟಿ ಹಾಕೋ, ಜೀನ್ಸ್ ಹಾಕೋ, ಹನಿಮೂನಿಗೆ ಕಳ್ಸಿದ್ರು, ಎಲ್ಲರೂ ತಿರ್ಗಾಡಕ್ಕೆ ಹೋಗ್ಬಾ ಅಂತಾರೆ ಮಗನಿಗ.
ಹಾ.
ಇನ್ನು ಇವ್ರ ಇವ್ರ ಯಜಮಾನ್ರಿಗೆ ಟೈಮ್ ಸಿಗಲ್ಲ ನಮ್ಮ ಅಣ್ಣಗ ಪಾಪ.
ನಮ್ಮ ಅತ್ತಿಲ್ಲ ಮನ್ಯಾಗ ಬಣ್ಬಣ ಆಗ್ಯದ ನಂಗೆ.
ಬಡ್ಮಣ ಆಗ್ಯದ ಮತ್ತು ಅವಂದವ ನಂದ ಮ್ಯಾಗ ಕೆಲಸ ನೋಡಿ ಎಟ್ರಿತ್ತು.
ನಿಮ್ಮರ ಬರಲಾಗಿರಿ, ಏನ್ ಮಾಡೋದು? ಹಾ.
ಅರ್ಬಿ ತಗೊಂಬಂದಿ
ಇನ್ನ ಇಲ್ಲ.
ಊಟ ಮಾಡಕ್ ಬಂದ್ ಮತ್ತ ಆಮೇಲೆ
ಅರ್ಬಿ ಹಾಕಕ್ ಬರ್ತಾಳ್ರಿ, ಕುಂಡ್ರತಾಳ. ಅರ್ಬಿ ತಕೊಂಬರಕ್ ಬರ್ತಾ ಕುಂಡ್ರತಾಳ. ನಾನ ಬರಲ್ಲ ಯಾವಾಗಾರ ಹಿಂಗೆ. ಇವ್ರು ಹತ್ತಿದ್ರ ನಂಗೆ ಮಜ್ಜೆ ಮಾತಾಡೋಕ. ಈಕನ ಈಗ ಸುಮ್ಮ ಅಟ್ಟೆ ಒಂದು ಗಳಿ ಕುಂಡ್ರತಾ.
ಮಕ್ಕಳಿಗೆ ಮಕ್ಳಿಗೆ ಮತ್ತೆ ಅವದೇ ಇದ್ರೆ ಮಜಾ ಅಲ್ಲ.
ಹಾ ನೋಡ್ರಿ, ಟಾಂಗ್ಗಳು ಹೊಡೆದ್ ಕಲ್ತಾಳ ಈಗ. ಹಾ ನೋಡ್ರಿ, ಯಾವ್ದಿರಿದ್ರು ಮಜಾ ಮಕ್ಳಿಗತ್ತ. ತೆಗಿ ನೋಡ ನಿಂದ ಬಾಕುಲ. ಅಜ್ಜಿ ಎಲ್ಲಾರ ಬಜ್ಜಿ ಇರು. ಬಜ್ಜಿ ಮೀಚೆ. ಹಾ ಉಣು, ಜೇವನ್ ಜೇವನ್ ಕರ. ಅಜ್ಜಿ ಉಣ ಮಾ ಊಟ ಮಾಡತ್ತಾರ್ರಿ, ಉಣ್ಣಕ್ ಬಾ ಅಂತ ಕರೆಯಾಕತ್ತಾರ ನೋಡ್ರಿ. ಈ ವಿಡಿಯೋನ ಮತ್ತೆ ಎಂಡ್ ಮಾಡ್ತೀನಿ ರೀ. ಫುಲ್ ವಿಡಿಯೋ ಲೆಂತಿನೂ ಆಗ್ಬಿಡ್ತೈತಿ. ಇದೊಂದು ಜಸ್ಟ್ ಔಟಿಂಗ್ ವಿಡಿಯೋ ಅಂತಕ್ಕೆ ಅನ್ಕೋರಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಎಲ್ರಿಗೂ.